ಗಗನ ವಿನ್ ಆಗ್ಲಿಲ್ಲ. ಈ ಒಂದು ವಿಚಾರವನ್ನ ಬಾಳು ಬೆಳಗುಂದಿಗೆ ಕಾಲ್ ಮಾಡಿ ಭಾವುಕರಾಗ್ತಾರೆ. ಹೌದು, ಬಾಳು ಬೆಳಗುಂದಿ ಗಗನ ಉತ್ತಮವಾದಂತ ಒಡನಾಟ ಕೂಡ ಇಟ್ಕೊಂಡಿದ್ದಾರೆ ಬಹಳಷ್ಟು ವರ್ಷಗಳಿಂದ ಅಲ್ಲ, ಈಗ ಸದ್ಯಕ್ಕೆ ಶೋ ಏನ್ ಸ್ಟಾರ್ಟ್ ಆಯ್ತು ಅವಾಗಿಂದ ಇವರು ಚಿರ ಪರಿಚಯ. ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ತುಂಬಾ ಚೆನ್ನಾಗಿ ಗಗನ ಪಾರ್ಟಿಸಿಪೇಟ್ ಆಗಿದ್ದಾರೆ. ಸರಿಗಮಪದಲ್ಲಿ ಬಾಳು ಬೆಳಗುಂದಿ ಕೂಡ ಇದ್ರು. ಆಗ ಇಬ್ರು ಕೂಡ ಒಂದು ಮಹಾಸಂಗಮದ ದಿವಸ ಅದ್ಭುತವಾದಂತ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು. ಜನರು ಆಗಿಂದ ತುಂಬಾನೇ ಇಷ್ಟಪಟ್ರು. ಅದೇ ರೀತಿ ಒಂದು ವಿಡಿಯೋ ಸಾಂಗ್ ಅನ್ನು ಕೂಡ ಮಾಡ್ತಾರೆ. ಒಳ್ಳೆ ಕ್ಲೋಸ್ ಫ್ರೆಂಡ್ಸ್ ಕೂಡ ಆಗಿದ್ದಾರೆ. ಗಗನ ಗೆಲ್ಬೇಕು ಅಂತ ತುಂಬಾನೇ ಆಸೆ ಪಟ್ಟಿದ್ರು. ಜೊತೆಗೆ ಸರಿಗಮಪ ಟೈಮ್ ಅಲ್ಲಿ ಬಾಳು ಬೆಳಗುಂದಿಗೆ ತುಂಬಾನೇ ವಿಶಸ್ ಅನ್ನ ತಿಳಿಸಿದ್ರು ಗಗನ. ಅದೇ ರೀತಿ ಈ ಒಂದು ಟೈಮ್ ನಲ್ಲಿ ಬಾಳು ಬೆಳಗುಂದಿ ಕೂಡ ಗಗನಗೆ ವಿಶ್ ಮಾಡಿದ್ರು. ಬಟ್ ಗಗನ ಗೆಲ್ಲಿಲ್ಲ. ಕಾಲ್ ಮಾಡಿ ಕೂಡ ಸಮಾಧಾನ ಭಾವುಕರಾಗ್ತಾರೆ. ಉತ್ತಮವಾದಂತ ಒಡನಾಟ ಇರುವಂತ ಕಾರಣ ಏನೇ ವಿಚಾರ ಇದ್ರು ಕೂಡ ಹಂಚಿಕೊಳ್ತಾರೆ. ಸೊ ಅದೇ ರೀತಿ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಗಗನ ಗೆಲ್ಬೇಕಾಗಿತ್ತು, ಬಟ್ ಗೆಲ್ಲಿಲ್ಲ. ಅವರೊಂದು ಮೂರನೇ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. Drone prathapa ಮತ್ತೆ ಗಗನ ಎಲ್ರಿಗೂ ಕೂಡ ಇಷ್ಟವಾದಂತ ಜೋಡಿ. ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು. ಸುಮಾರು ಒಂದು 5 ತಿಂಗಳ ಕಾಲ ಭರ್ಜರಿ ಬ್ಯಾಚುಲರ್ ಸೀಸನ್ 2 ಬಂತು, ಈಗ ಅಂತ್ಯಗೊಂಡಿದೆ.